ಮಾಸ್ತಿ ಎಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು. ಈಗ ಮಾಸ್ತಿಯು ಸರ್ಕಾರಿ ಶಾಲೆಯ ಕಾರಣದಿಂದಲೂ ಗಮನ ಸೆಳೆಯುತ್ತಿದೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಮಾಸ್ತಿಯಲ್ಲಿ ಖಾಸಗಿ ಶಾಲೆಗಳನ್ನು ಮೀರಿಸುವಂತೆ ತಲೆ ಎತ್ತಿ ನಿಂತಿದೆ Karnataka ಪಬ್ಲಿಕ್ ಸ್ಕೂಲ್.
ಅಮೆರಿಕದಲ್ಲಿ ನೆಲೆಸಿರುವ ಗುಜರಾತಿನ ಮೂಲದ ಉದ್ಯಮಿಯೊಬ್ಬರು ಸುಮಾರು ಎಂಟು ಕೋಟಿ ವೆಚ್ಚದಲ್ಲಿ ಮಾಸ್ತಿ ಗ್ರಾಮದಲ್ಲಿ ಆ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಬನ್ನಿ ನೋಡೋಣ.
ಗುಜರಾತಿನಲ್ಲಿ ಜನಿಸಿ ಮೈಸೂರಿನಲ್ಲಿ ಓದಿ ಅಮೆರಿಕದಲ್ಲಿ ನೆಲೆಸಿರುವ ಜನಾರ್ದನ್ ಠಕ್ಕರ್ ಎಂಬುವರು ಠಕ್ಕರ್ ಕುಟುಂಬ ಪ್ರತಿಷ್ಠಾನದ ಮೂಲಕ ಈ ಶಾಲೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಜನಾರ್ದನ್ ಅವರಿಗೆ ಶಿಕ್ಷಣದ ಮೇಲೆ ತುಂಬಾ ಆಸಕ್ತಿ ಇದ್ದು, ಪತ್ನಿ ಲಿಂಡಾ ಠಕ್ಕರ್ ಜೊತೆಗೂಡಿ ಕಲಿಕಾ ಗುಣಮಟ್ಟ ಸುಧಾರಣೆಗೆ ಸರ್ಕಾರಿ ಶಾಲೆಗಳಿಗೆ ಸೌಲಭ್ಯ ಕಲ್ಪಿಸುತ್ತಿದ್ದಾರೆ.
Is that the same one? Are you sure? Can I Google check? In villages in India, the level of education is very low, the quality of education. So the idea is we looked at the whole facility and saw, well, first thing is you can't engage the child in education if they don't have a proper place to sit, look, and understand what is being taught. So building needed to be replaced. So that's the first part of it. Now going forward is we're working with the uh, S D M C, the B E O, the principal, the headmaster, uh, and the uh, secretary and uh, uh, commissioner of education to provide the higher level of educated teachers. We have also engaged a third party to uh, train the teachers. So the quality of education has to go up, and that's the intent. And once the quality of education goes up, we will be making substantial investment going towards the eighth grade and the, and the high school and the college and the, uh, the vocational school. So we want to bring this a model school of Karnataka Public School, the top level in the, in the, in the uh, state, that they can be replicated anywhere.
ಹದಿನೆಂಟು ತರಗತಿ ಕೊಠಡಿ, ಕಂಪ್ಯೂಟರ್, ವಿಜ್ಞಾನ ಪ್ರಯೋಗಾಲಯ, ಕಲಿಕಾ ಚಟುವಟಿಕೆ ಕೊಠಡಿ ಸೇರಿ ಶಾಲೆಗೆ ಇಪ್ಪತ್ತು ಕೊಠಡಿ ನಿರ್ಮಿಸಲಾಗಿದೆ. ಗ್ರಂಥಾಲಯ, ಬೋರ್ಡ್, ಬೆಂಚ್, ಡೆಸ್ಕ್ ಸೌಲಭ್ಯವಿದೆ. ಬಾಲಕರು ಬಾಲಕಿಯರಿಗೆ ಪ್ರತ್ಯೇಕವಾಗಿ ಮೂರು ಶೌಚಾಲಯದ ಬ್ಲಾಕ್ ನಿರ್ಮಾಣವಾಗಿದೆ. ಶುದ್ಧ ಕುಡಿಯುವ ನೀರಿನ ಘಟಕ, ಸೌರ ವಿದ್ಯುತ್ ವ್ಯವಸ್ಥೆ, ಡಿಜಿಟಲ್ ಟಿವಿ, ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದ್ದಾರೆ. ಅಲ್ಲದೆ ವಿಶಾಲ ಅಡುಗೆ ಕೋಣೆ ನಿರ್ಮಾಣವಾಗುತ್ತಿದ್ದು, ಭೋಜನ ಕೊಠಡಿ ಹಾಗೂ ಸಿಬ್ಬಂದಿ ಕೊಠಡಿ ನಿರ್ಮಿಸಲು ಉದ್ದೇಶಿಸಿದ್ದಾರೆ.
ಬೆಂಚಸ್ ಇರಲಿಲ್ಲ, ಎಲ್ಲ ನೆಲದಲ್ಲೇ ಕುತ್ಕೋಬೇಕಾಗಿತ್ತು. ಈಗ ಬೋರ್ಡ್ ಇದೆ, ಬೆಂಚಸ್ ಇದೆ, ಎಲ್ಲ ಚೆನ್ನಾಗಿದೆ. ವಾಶ್ರೂಮ್ಸ್ ಇದೆ, ಎಲ್ಲ ಚೆನ್ನಾಗಿದೆ.
Now we are in new school. The school is very nice. First, before that school was not good floor and there was no good lightings and all. Now they did more facilities to children and teachers. They did chi- to children's facilities to play, eat, read and write. They are doing so much facilities for children, uh, students.
ಅರವತ್ತು ವರ್ಷಗಳ ಈ ಶಾಲೆಯ ಹಳೆಯ ಕಟ್ಟಡ ಶಿಥಿಲಗೊಂಡಿತ್ತು. ಹೀಗಾಗಿ ಆ ಕಟ್ಟಡ ಕೆಡವಿ ಮರುನಿರ್ಮಾಣ ಮಾಡಲಾಗಿದೆ. ಇಲ್ಲಿ ದ್ವಿತೀಯ ಪಿಯುವರೆಗೆ ತರಗತಿಗಳು ಇವೆ. ಗ್ರಾಮಾಂತರ ಪ್ರದೇಶದಲ್ಲಿ ಇಷ್ಟು ಸೌಲಭ್ಯ ಸಿಕ್ಕಿರುವುದಕ್ಕೆ ಪೋಷಕರು ಸಂತಸಗೊಂಡಿದ್ದಾರೆ.
ನಮ್ಮ ಮಕ್ಕಳಿಬ್ಬರು ಓದ್ತಾ ಇದ್ದಾರೆ ಇದರಲ್ಲಿ. ನಾವು ಇದೇ ಸ್ಕೂಲಲ್ಲಿ ಓದಿದ್ದು. ಈ ಸ್ಕೂಲಲ್ಲಿ ಓದೋವಾಗ ಬೇಕಾದಾಗ ಮಳೆ ಬರ್ತಾಯಿತ್ತು, ಫುಲ್ ಸೋರ್ತಾಯಿತ್ತು, ಕುತ್ಕೊಳಕ್ಕೆ ಕಟ್ಟಡಕ್ಕೆ ಸರಿಯಾಗಿದ್ದಿಲ್ಲ, ಗೋಡೆಗಳೆಲ್ಲ ಬಿದ್ದೋಗಿತ್ತು, ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ತುಂಬ ಹಾಳಾಗಿ ಹೋಗ್ಬಿಟ್ಟಿತ್ತು. ಆದರೆ ಗೋರ್ಮೆಂಟು ಯಾವುದು ಮಾಡಿದ್ದಿಲ್ಲ. ಆದರೆ ಇವ್ರು ಯಾರೋ ಪಾಪ ದಾನಿಗಳು ಬಂದು ಪ್ರೈವೇಟ್ ಸ್ಕೂಲ್ಗಿನ್ನ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ಯಾವ ಪ್ರೈವೇಟ್ ಸ್ಕೂಲ್ ಮಾಲೂರು ತಾಲೂಕಲ್ಲಿ ಎತ್ಕೊಂಡ್ರೆ ಮಾಲೂರು ತಾಲೂಕಲ್ಲಿ ಇಂಥ ಸ್ಕೂಲೇ ಇಲ್ಲ. ಇಷ್ಟು ಒಳ್ಳೆ ಸ್ಕೂಲ್ ಮಾಡಿಕೊಟ್ಟಿದ್ದಾರೆ, ಯಾವುದ್ರಲ್ಲೂ ಕಮ್ಮಿ ಇಲ್ಲ ಸ್ಕೂಲು. ಒಳಗೆ ಹೋಗಿ ನೋಡ್ಬೋದು, ಪ್ರತಿಯೊಂದೂ ಪ್ರೈವೇಟ್ ಸ್ಕೂಲಲ್ಲಿ ಯಾವ ಸ್ಕೂಲಲ್ಲೂ ಇಲ್ಲ, ಆ ಥರ ಮಾಡಿದ್ದಾರೆ. ಅವ್ರ ದಾನಿಗಳಿಗೆ ದೇವ್ರು ಚೆನ್ನಾಗಿ ಇಕ್ಕಿರಲಿ.
ಇಲ್ಲಿ ಸ್ಕೂಲಲ್ಲಿ ನನ್ನ ಮಗ ಓದ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಹೋಗ್ತಾ ಓದ್ತಾ ಇದ್ದಾನೆ ಇಂಗ್ಲೀಷು. ಸ್ಕೂಲೆಲ್ಲ ನೋಡಿ ತುಂಬ ಖುಷಿ ಆಯಿತು.
ನಾವು ಓದಬೇಕಾಗಿದ್ರೆ ಸರ್, ಒಳ್ಳೆ ರೂಮ್ಗಳು ಇರಲಿಲ್ಲ, ಡೆಸ್ಕ್ ಇರಲಿಲ್ಲ, ಮತ್ತು ಟಾಯ್ಲೆಟ್ಗಳು ಇರಲಿಲ್ಲ, ದೂರ ಹೋಗಬೇಕಾಗಿತ್ತು. ಇವಾಗ ಈ ಬಿ ಒಳ್ಳೆ ಬಿಲ್ಡಿಂಗ್ ಕಟ್ಕೊಟ್ಟಿದ್ದೀರ, ಒಳ್ಳೆ ಟೇಬಲ್ಸು, ಶೌಚಾಲಯ ಎಲ್ಲ ಇದೆ. ಪ್ರೈವೇಟ್ ಸ್ಕೂಲ್ಗನ್ನ ಇವಾಗ ಇಲ್ಲಿ ಈ ಸ್ಕೂಲು ಪ್ರೈವೇಟ್ ಸ್ಕೂಲ್ಗನ್ನ ಹೆಚ್ಚಾಗೇ ಇದೆ.
ಫಸ್ಟ್ ಇದಕ್ಕಿಂತ ಇವಾಗ ಫೆಸಿಲಿಟೀಸ್ ಚೆನ್ನಾಗೇ ಇದೆ. ಫಸ್ಟು ಮಕ್ಕಳಿಗೆ ನಯವಾಗಿ ಊಟನೂ ಇರ್ತಾಯಿಲ್ಲ, ಮತ್ತು ಟಾಯ್ಲೆಟ್ ಫೆಸಿಲಿಟಿನೂ ಏನೂ ಇಲ್ಲ. ಇವಾಗ ಇದನ್ನು ಟ್ರಸ್ಟವರು ಕಟ್ಟಿಸಿದ್ದಾರೆ.
ಎಲ್ಕೆಜಿಯಿಂದ ಎಂಟನೇ ತರಗತಿವರೆಗೆ ಕನ್ನಡ, ಇಂಗ್ಲಿಷ್ ಮಾಧ್ಯಮದಲ್ಲಿ ಎಂಟುನೂರು ಮಕ್ಕಳು ಓದುತ್ತಿದ್ದಾರೆ. ಪ್ರವೇಶಾತಿಗೆ ಹೆಚ್ಚಿನ ಬೇಡಿಕೆ ಇದೆ.
ಶ್ರೀ ಜನಾರ್ದನ ಟಕ್ಕರ್ ಸರ್ ಅವರು ನಮ್ಮ ಶಾಲೆಗೆ ಅತ್ಯುತ್ತಮವಾದ ಕಟ್ಟಡವನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಕೇವಲ ಕಟ್ಟಡ ಅಲ್ಲ, ಮಕ್ಕಳ ಕಲಿಕೆಗೆ ತುಂಬ ಅತ್ಯುತ್ತಮವಾದ ವಾತಾವರಣವನ್ನು ನಿರ್ಮಿಸ್ತಕ್ಕಂಥ ಒಂದು ಪರಿಸರವನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಇದ್ರ ಇದ್ರ ಜೊತೆಗೆ ಮಕ್ಕಳಿಗೆ ನಾವು ಸ್ಮಾರ್ಟ್ ಕ್ಲಾಸನ್ನು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಮಕ್ಕಳಿಗೆ ಜಸ್ಟ್ ಹೇಳಿ ಕೇಳಿಸ್ಕೊಂಡು ಕಲಿಯೋದಕ್ಕಿಂತ ಮಕ್ಕಳ ಅನುಭವದ ಮೂಲಕ ಕಲಿತ್ರೆ ಅವರ ಕಲಿಕೆ ಅನ್ನೋದು ಶಾಶ್ವತ ಆಗುತ್ತೆ. ಇದಕ್ಕೆ ನಮಗೆ ಸ್ಮಾರ್ಟ್ ಕ್ಲಾಸು ತುಂಬ ಉಪಯೋಗ ಆಗಿದೆ. ಇದ್ರ ಜೊತೆಗೆ ಓಸ್ಯಾಟ್ ವತಿಯಿಂದ ನಮಗೆ ಏನು ಟ್ಯಾಬ್ಸ್ ಕೊಟ್ಟಿದ್ದಾರೆ. ಆ ಟ್ಯಾಬ್ಸಲ್ಲಿ ಆ್ಯಕ್ಟಿವಿಟೀಸ್ನ ಮತ್ತು ಕ್ವಿಝನ್ನ ಹಾಕ್ತಕ್ಕಂಥದ್ದು, ಅದನ್ನು ಮಕ್ಕಳು ಅವರದೇ ಆದ ಸ್ವಂತ ಕಲಿಕೆಗೆ ಅದು ಸಹಕಾರಿಯಾಗಿದೆ.
ಜನಾರ್ದನ್ ಠಕ್ಕರ್ ಅವರು ನೀಡಿದ ಆರ್ಥಿಕ ನೆರವನ್ನು ಬಳಸಿಕೊಂಡು ಈ ಶಾಲೆಗೆ ಹೊಸ ರೂಪ ನೀಡಿದ್ದು ಬೆಂಗಳೂರಿನ ಒಸಾಟ್ ಸ್ವಯಂ ಸೇವಾ ಸಂಸ್ಥೆ. ಎರಡು ಸಾವಿರದ ಮೂರರಲ್ಲಿ ಅಮೆರಿಕದಲ್ಲಿ ಸಮಾನ ಮನಸ್ಕ ಸ್ನೇಹಿತರು ಕಟ್ಟಿದ ಸಂಸ್ಥೆ ಇದು. ಡಿಜಿಟಲ್ ಶಾಲೆ ಯೋಜನೆಯ ಅಡಿ ಒಸಾಟ್ ಸಂಸ್ಥೆಯು ಅಭಿವೃದ್ಧಿಪಡಿಸಿರುವ ನೂರನೇ ಸರ್ಕಾರಿ ಶಾಲೆ ಇದಾಗಿದೆ.
ಒಡಿಸಿ ಅಂತಕ್ಕಂಥ ಕಾರ್ಯಕ್ರಮದ ಮೂಲಕ ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸಿ ಮಕ್ಕಳಿಗೆ ಪಾಠ ಪ- ಹೇಳಿಕೊಡುವಂತಹ ಒಂದು ಕಾರ್ಯಕ್ರಮವನ್ನು ನಿರೂಪಿಸಿದ್ದೇವೆ. ಒಟ್ಟಾರೆಯಾಗಿ ಗ್ರಾಮೀಣ ಮಕ್ಕಳ ಒಂದು ಶಿಕ್ಷಣದ ಗುಣಮಟ್ಟ ಚೆನ್ನಾಗಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾವು ಈ ಶಾಲೆ ಒಂದು ಅಂತ ಹೇಳಿದ್ರೆ ಯಾವ ರೀತಿ ಇದು ಮೇಂಟೈನ್ ಆಗುತ್ತೆ ಅನ್ನೋದನ್ನು ನೋಡಿ ಚೆನ್ನಾಗಿ ನಿರ್ವಹಿಸಿದ್ರೆ ದಾನಿಗಳು ಇನ್ನೂ ಆಶ್ವಾಸನೆ ಕೊಟ್ಟಿದ್ದಾರೆ, ಇನ್ನೂ ಇದನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ. ಸೊ ನಾವು ಖಂಡಿತವಾಗಿ ಅದನ್ನು ಮಾನಿಟರ್ ಮಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ ಯಾವ ರೀತಿ ಅದು ಇಂಪ್ರೂವ್ ಆಗುತ್ತೆ ಅಂತ. ಗುಣಮಟ್ಟ ಇಂಪ್ರೂವ್ ಆದಲ್ಲಿ ಇನ್ನೂ ಮುಂದೆ ಇನ್ನೂ ಭವ್ಯವಾದಂತಹ ಒಂದು ಶಾಲೆ ಆಗಲಿದೆ ಅಂತ ನಾನು ಭರವಸೆಯಿಂದ ಹೇಳ್ತೇನೆ.
ಕನ್ನಡವನ್ನೇ ಆಸ್ತಿಯಾಗಿಸಿಕೊಂಡಿದ್ದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಹುಟ್ಟೂರಿನ ಈ ಸರ್ಕಾರಿ ಶಾಲೆ ಗ್ರಾಮಾಂತರ ಮಕ್ಕಳಿಗೆ ಕಿರೀಟಪ್ರಾಯವಾಗಿದೆ.
ಹಿರಿಯ ವಿದ್ಯಾರ್ಥಿಗಳಿರ್ಬೋದು, ದಾನಿಗಳಿರ್ಬೋದು, ಒಂದು ಸರ್ಕಾರಿ ಶಾಲೆಗೆ ಸೌಲಭ್ಯ ಕಲ್ಪಿಸಿಕೊಟ್ಟರೆ ಅಲ್ಲಿಗೆ ಉತ್ತೇಜನ ಸಿಕ್ಕಿದೆ ಅಂತಾಗುತ್ತದೆ. ಅದೇ ರೀತಿ ರಾಜ್ಯದಲ್ಲಿ ಹಲವಾರು ಶಾಲೆಗಳು ಸೌಲಭ್ಯಗಳಿಲ್ಲ, ಸೌಲಭ್ಯಗಳ ಕೊರತೆಯಿಂದ ನರಳುತ್ತಿವೆ. ಅಂಥ ಶಾಲೆಗಳಿಗೆ ಈ ರೀತಿಯೆಲ್ಲ ಈ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಾಗ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗುತ್ತದೆ.